ಇದು ಗಜ್ನಿ ಗೋರಿ ಮಹಮ್ಮದ್ ಸರ್ಕಾರ, ಇದ್ರ ವಿರುದ್ಧ ನಾವು ವಾರ ಆರಂಭಿಸ್ತೀವಿ ಅಂತ ಕುಮಾರಸ್ವಾಮಿ ಅವರು ಹೇಳಿದರು ಸರ್.
ಯುದ್ಧ ಮಾಡ್ತೀವಿ.
ಪಾಪ ಬರಲಿ ಅವರು, ಆರಂಭ ಸ್ವಾಗತ ಬಯಸ್ತೀವಿ. ಅವರ ಮಾತಿಗೆ ನಾವು ಸ್ವಾಗತ ಬಯಸ್ತೀವಿ. ಅವರು ವಾರ ಆರಂಭಿಸ್ಲಿ, ಇಬ್ಬರು ಒಟ್ಟಿಗೆ ಆರಂಭಿಸ್ಲಿ. ಇಬ್ಬರು ಕಿತ್ತಾಡ್ತವ್ರೆ, ನಾನು ಮಾಡ್ಬೇಕಾ ನೀನು ಮಾಡ್ಬೇಕಾ ಅಂತ ಒಟ್ಟಿಗೆ ಆರಂಭಿಸ್ಲಿ ಅಷ್ಟೇ.
ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಕೇತ್ಕಾಡಿನಲ್ಲಿ ಜಮೀನನ್ನ ವಶಪಡಿಸ್ಕೊಳ್ತಾ ಇದ್ದೀರಿ, ಎಲ್ರಿಗೂ ನೋಟಿಸ್ ಕೊಟ್ಟಿದ್ದೀರಿ ಅನ್ನೋ ಆರೋಪ ಮಾಡ್ತಿದ್ದಾರೆ ಸರ್.
ನಾಚಿಕೆ ಆಗಬೇಕು ಹೇಳ್ದವ್ರಿಗೆ, ಅದು ಯಾರು ಹೇಳ್ತಾರೆ ಅಂತ. ಅದು ಹೈಕೋರ್ಟು ಆದೇಶದ ಮೇಲೆ ಮಾಡ್ತಾ ಇರ್ತಕ್ಕಂಥ ತೀರ್ಮಾನ. ಅದು Siddaramaiah ನವರು, D K Shivakumar ಅವರು ಅವ್ರು ಮಾಡಿರ್ತಕ್ಕಂಥ ಆದೇಶದ ಮೇಲೆ ತೀರ್ಮಾನ ಆಗ್ತಾ ಇಲ್ಲ. ಇದನ್ನು ಕೂಡ ಅನುಕಂಪಕ್ಕೆ ಇಟ್ಸ್ಕೊಳ್ಳೋಕ್ಕೆ, ಹೈಕೋರ್ಟ್ ಆದೇಶನೂ ಕೂಡ ಅನುಕಂಪಕ್ಕೆ ಇಟ್ಸ್ಕೊಳ್ಳೋದಾದರೆ ಅದಕ್ಕೆ ನಾವು ಬೇಡ ಅನ್ನಲ್ಲ. ಕುಮಾರಸ್ವಾಮಿ ಅವ್ರಿಗೆ ಒಳ್ಳೇದಾಗಲಿ.
ಕುಮಾರಸ್ವಾಮಿ ಮನೆ ಹಾಳು ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳುವಂಥದ್ದು ಸರ್.
ಮನೆ ಹಾಳು ಮಾಡ್ಲಿಕ್ಕೆ ಹೊರಟಿದ್ದೀರಿ ಅಂತ ಕಾಂಗ್ರೆಸ್ನವರು.
ಅದೇ DK Shivakumar Siddaramaiah ಅವ್ರನ್ನ.
ಯಾರ್ರೀ ನೀವು ಮಾಧ್ಯಮದವರು, ನೀವು ಹಿಂಗೆ ಮಾತಾಡಬಾರ್ದು ದಯಮಾಡಿ. ನಿಮ್ಮ ಜವಾಬ್ದಾರಿ ಜಾಸ್ತಿ ಇದೆ. ರಾಜಕಾರಣಿಗಳಿಗಿನ್ನ ಮಾಧ್ಯಮದವರು ಸಾರ್ವಜನಿಕರಿಗೆ ವಿಚಾರಗಳನ್ನ ಮುಟ್ಟಿಸ್ತಕ್ಕಂಥ ಜವಾಬ್ದಾರಿ ಇದೆ. ಅಲ್ಲಿ ಹೈಕೋರ್ಟಲ್ಲಿ ಹಾಕಿರ್ತಕ್ಕಂಥ ಹಿರೇಮಠಕ್ಕೂ Siddaramaiah ನವ್ರಿಗೂ ಡಿ ಕೆ ಶಿವಕುಮಾರ್ಗೆ ಏನೋ ಸಂಬಂಧ ಏನ್ರಿ?
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah. Be the boss.
Hiremath ಅವರು ಹೈಕೋರ್ಟಲ್ಲಿ ಹಾಕಿದ್ದಾರೆ, ಹೈಕೋರ್ಟು ಚಾಟಿ ಬೀಸಿದೆ. ಇವರೇ ಒತ್ತುವರಿ ಆಗಿದೆ ಅಂತ ಇವರೇ ಅಫಿಡವಿಟ್ ಹಾಕವ್ರೆ, ಇವರೇ ಎಲ್ಲ ಕೊಟ್ಟವ್ರೆ. ಒತ್ತುವರಿ ಆಗಿರೋ ಜಾಗ ಬಿಟ್ಬಿಟ್ರೆ ಆಯ್ತಪ್ಪ. ಯಾರು ನೀವು ಕುಮಾರಸ್ವಾಮಿ ಅವರು ಪ್ರತಿ ಹಂತದಲ್ಲೂ ಕೂಡ D K Shivakumar ಅವ್ರ ಹೆಸರು ಹೇಳಿ, Siddaramaiah ನವ್ರ ಹೆಸರು ಹೇಳಿ ತಮ್ಮ ಮತವನ್ನು ಬೇರೆ ವಿಚಾರದಲ್ಲಿ ಗಟ್ಟಿ ಮಾಡ್ಕೊಳ್ಳಿಕ್ಕಾಗಲ್ಲ. ಅವ್ರ ಹೆಸರು ಹೇಳಿ ಗಟ್ಟಿ ಮಾಡ್ಕೋತವ್ರೆ. ಸಾರ್ವಜನಿಕರು ಯಾರು ಕೂಡ ಕಿವಿಗೆ ಹೂವು ಮುಡ್ಕೊಂಡಿಲ್ಲ. ಹೈಕೋರ್ಟ್ ಆದೇಶದ ಮೇಲೆ ಅದು ಕೇತ್ಗಾನಲ್ಲಿ ತನಿಖೆ ಮಾಡ್ತಾ ಇದ್ದಾರೆ ವಿನ, ಅದನ್ನು ಸರ್ವೆ ಮಾಡ್ತಾ ಇದ್ದಾರೆ ವಿನ D K Shivakumar Siddaramaiah ನವರ ಆದೇಶದ ಮೇಲೆ ಅಲ್ಲ. ಅದನ್ನು ಪಾಪ ಕುಮಾರಸ್ವಾಮಿ ಅವರವರು ನಮ್ಮ ಹೆಸರು ಹೇಳ್ಕೊಂಡು ಅವ್ರು ರಾಜಕಾರಣ ಮಾಡ್ಕೊಳ್ಳೋದಾದ್ರೆ ಅದು ತಪ್ಪೇನಿಲ್ಲ, ಅದು ಅವ್ರಿಗೆ ಬಿಟ್ಟು.